ಪ್ರಧಾನಮಂತ್ರಿ ಸ್ವನಿಧಿ ಯೋಜನೆ ಉತ್ತರ ಕನ್ನಡ ಜಿಲ್ಲೆಯ ಕಾರವಾರ ನಗರಸಭೆಯಲ್ಲಿ ಯಶಸ್ವಿಯಾಗಿ ಕಾರ್ಯಗತಗೊಂಡಿದೆ. ಬೀದಿ ಬದಿ ವ್ಯಾಪಾರಿಗಳನ್ನು ಆರ್ಥಿಕ ಹಾಗೂ ಸಾಮಾಜಿಕವಾಗಿ ಸದೃಢರನ್ನಾಗಿಸಲು ಉತ್ತಮ ಆರ್ಥಿಕ ಮಟ್ಟವನ್ನು ಹೊಂದಲು ಈ ಯೋಜನೆಯ ಮೂಲಕ ಬ್ಯಾಂಕಿನಿಂದ ನೆರವು ನೀಡಲಾಗುತ್ತಿದೆ. ಇದರಿಂದ ಹಲವು ಬೀದಿ ಬದಿ ವ್ಯಾಪಾರಿಗಳಿಗೆ ಅನುಕೂಲವಾಗಿದೆ.
ಆವಾಗ ನಮ್ಗೆ ಅನುಕೂಲ ಸಿಗಲಿಲ್ಲ. ಈಗ ನಮಗೆ ಇದು ಪ್ರಧಾನಮಂತ್ರಿ ಯೋಜನೆಯಿಂದ ನಮಗೆ ತುಂಬ ಅನುಕೂಲ ಆಗಿದೆ.
ದೂರದರ್ಶನದೊಂದಿಗೆ ಫಲಾನುಭವಿ ದುರ್ಗಾ ಎಂ ಮಧುಕರ್, ಪ್ರಧಾನಮಂತ್ರಿ ಸ್ವನಿಧಿ ಯೋಜನೆಯಿಂದ ಹತ್ತು ಸಾವಿರ ರೂಪಾಯಿ ಸಾಲ ಪಡೆದು ನನ್ನ ವ್ಯವಹಾರಕ್ಕೆ ಬಳಸಲಾಗಿತ್ತು.
ಪಟೇಲ್ ಕೇಳಿದ್ವಿ, ಅವರು ಇದು ಪ್ರಧಾನಮಂತ್ರಿ ಯೋಜನೆಯಿಂದ ನಮ್ಗೆ ಫಸ್ಟ್ ಹತ್ತು ಸಾವಿರ ರೂಪಾಯಿ ಲೋನ್ ಕೊಟ್ಟಿದ್ದರು.
ಇದರಿಂದ ಉತ್ತಮ ಲಾಭವಾಗಿದ್ದು ಸಾಲವನ್ನು ತೀರಿಸಿ ಆನಂತರ ಐವತ್ತು ಸಾವಿರ ರೂಪಾಯಿ ಸಾಲ ತೀರಿಸಿ ಸಾಲ ಪಡೆದಿದ್ದೇನೆ.
ಅದು ತುಂಬ ಚೆನ್ನಾಗಿ ಹೇಳಿ ಮತ್ತು ಆಮೇಲೆ ಇಪ್ಪತ್ತು ಸಾವಿರ ಲೋನ್ ಕೊಟ್ಟಿದ್ದಾರೆ. ಅದರಿಂದ ಆಮೇಲೆ ನಮಗೆ ಮತ್ತೆ ಇಪ್ಪತ್ತು ಸಾವಿರ ಲೋನ್ ಕೊಟ್ಟಿದ್ದಾರೆ. ಮೂರನೇ ಲೋನ್ ನಾನು ತೊಗೊಂಡಿದ್ದೀನಿ.
ಇದರಿಂದ ಅನುಕೂಲವಾಗಿದೆ ಎಂದರು.
ಬಡ್ಡಿ ದರ ಕಡಿಮೆದಿಂದ, ಆಮೇಲೆ ಮತ್ತು ನಮಗೆ ಸರಳವಾಗಿ ಯಾರ್ದು ಜಾಮೀನು ಇಲ್ಲದೆ ಸ್ವತಃ ಜಾಮೀನಿಂದ ನಮಗೆ ಕೊಡ್ತಾ ಇದ್ದಾರೆ. ಅದರಿಂದ ತುಂಬ ಹೆಲ್ಪ್ ಆಗಿದೆ. ಅದರಿಂದ ತುಂಬ ಚೆನ್ನಾಗಿ ನಮ್ಮದು ಬಿಸ್ನೆಸ್ ನಡೀತಾ ಇದೆ.
ಕಾರವಾರಕ್ಕೆ ಬಂದು ಇಪ್ಪತ್ತು ವರ್ಷ ಆಯಿತು.
ಮತ್ತೋರ್ವ ಫಲಾನುಭವಿ ಮುಕ್ತಾರ್ ಬಾಷಾ ಸಾಬ್, ಪ್ರಧಾನಮಂತ್ರಿ ಸ್ವನಿಧಿ ಯೋಜನೆಯಿಂದ ಸಾಲ ಪಡೆದು ವ್ಯಾಪಾರಕ್ಕೆ ಬಳಸಿಕೊಂಡಿದ್ದು ಇದರಿಂದ ಸಹಕಾರಿಯಾಗಿದೆ ಎಂದು ಹೇಳಿದರು.
ಹೂವಿನ ವ್ಯಾಪಾರ ಮಾಡ್ತಾ ಇದ್ದೇನೆ. ಪಿ ಎಮ್ ಸ್ವನಿಧಿ ಅವರಿಂದ ನಮಗೆ ಹತ್ತು ಸಾವಿರ ರೂಪಾಯಿ ಲೋನ್ ಕೊಟ್ಟಿದ್ದಾರೆ. ಅದರಿಂದ ಒಳ್ಳೆ ಹಾಕಂತ ಇಪ್ಪತ್ತು ಸಾವಿರ ಕೊಟ್ಟರು. ಅವತ್ತು ಪೇಡ್ ಮಾಡಿದ ಮೇಲೆ ಅದು ಕ್ಲಿಯರ್ ಆದಮೇಲೆ ಐವತ್ತು ಸಾವಿರ ಕೊಟ್ಟಿದ್ದಾರೆ. ಅದರಿಂದ ನಮಗೆ ಚಲೋ ಲಾಭ ಆಗ್ತಾ ಇದೆ. ದಂಧೆನೂ ವ್ಯಾಪಾರನೂ ಚಲೋ ನಡೀತಾ ಇದೆ. ಮೊದಲು ಸಣ್ಣ ಪ್ರಮಾಣದಲ್ಲಿ ಇತ್ತು ವ್ಯಾಪಾರ. ಈಗ ಅವರು ಸಹಾಯ ಮಾಡೋದ್ರಿಂದ ನಮಗೆ ಒಳ್ಳೆಯ ಲಾಭ ಇದೆ.
ಮತ್ತು ಅವರಿಗೆ ಬ್ಯಾಂಕ್ನಿಂದ ಸಹಾಯಧನವನ್ನು ಕೊಡಿಸ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ.
ನಗರಸಭೆಯ ಪೌರಾಯುಕ್ತ ಕೆ ಚಂದ್ರಮೌಳಿ ಬೀದಿ ಗುರುತಿಸಿ ಅವರಿಗೆ ಗುರುತಿನ ಚೀಟಿಗಳನ್ನು ನೀಡಲಾಗುತ್ತಿದೆ.
ಬ್ಯಾಂಕ್ ಅಕೌಂಟ್ ಮತ್ತು ಆಧಾರ್ ಕಾರ್ಡ್ ಇದ್ದರೆ ಅವರಿಗೆ ಪ್ರಥಮವಾಗಿ ನಾವು ಹತ್ತು ಸಾವಿರ ರೂಪಾಯಿಗಳ ಸಾಲವನ್ನು ಕೊಡ್ತೇವೆ.
ಇದರಿಂದ ಅವರಿಗೆ ಬ್ಯಾಂಕಿನಿಂದ ಸಾಲ ಪಡೆಯಲು ಅನುಕೂಲವಾಗುತ್ತದೆ.
ನಂತರ ಆ ಹತ್ತು ಸಾವಿರ ರೂಪಾಯಿ ತೀರಿಸಿದ ನಂತರ ಅವರಿಗೆ ಇಪ್ಪತ್ತು ಸಾವಿರದ ಸಾಲವನ್ನು ಕೊಡ್ತಾರೆ.
ಆಧಾರ್ ಕಾರ್ಡ್ ಇರುವವರಿಗೆ ಮೊದಲು ಹತ್ತು ಸಾವಿರ ರೂಪಾಯಿ ನೀಡಲಾಗುತ್ತಿದೆ. ಮರುಪಾವತಿ ಮಾಡಿದರೆ ಹೆಚ್ಚಿನ ಸಾಲವನ್ನು ಪಡೆಯಲು ಅನುಕೂಲ ಮಾಡಿಕೊಡಲಾಗುತ್ತಿದೆ.
ನಂತರ ಅದು ತೀರಿಸಿದ ನಂತರ ಐವತ್ತು ಸಾವಿರದವರೆಗೆ ಸಾಲವನ್ನು ಕೊಡ್ತಕ್ಕಂಥ ಒಂದು ಯೋಜನೆ ಇದೆ.
ನಿರೀಕ್ಷೆ ಮೀರಿ ಹೆಚ್ಚು ಜನರು ಇದರ ಲಾಭ ಪಡೆದಿದ್ದಾರೆ ಎಂದು ಹೇಳಿದರು.
ಈ ಯೋಜನೆಯಡಿ ನಾವು ನಮಗಿದ್ದಂಥ ಗುರಿ ಒಂಬೈನೂರ ಎಂಬತ್ತಾರು, ಅಂದರೆ ನಮ್ಮ ನಗರಸಭೆ ವ್ಯಾಪ್ತಿಯಲ್ಲಿ ನಾವು ಈಗಾಗಲೇ ಒಂದು ಸಾವಿರದ ನೂರ ಐವತ್ತು ಜನರನ್ನು ಗುರುತಿಸಿ ಅವರಿಗೆಲ್ಲ ಈ ಗುರುತು ಚೀಟಿಗಳನ್ನು ವಿತರಣೆ ಮಾಡಿದ್ದೇವೆ.